ನಮಸ್ತೆ ಸ್ನೇಹಿತರೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ನಾನು ನಿಮ್ಮ ಶ್ರೀನಿವಾಸ್ ಈ ದಿನ ನಾನು ಆಡುವಂಥ ಗೀತೆ ಬಡವನಾದರೆ ಏನು ಪ್ರಿಯ ಈ ಗೀತೆಯನ್ನು ಆಡುತ್ತಿದ್ದೇನೆ ಬಡವನಾದರೆ ಏನು ಪ್ರಿಯೇ ಕೈ ತು ತಿನಿಸುವೆ ಏನು ಪ್ರಿಯೆ ಕೈ ತುತ್ತು ತಿನಿಸುವ ಎದೆಯ ತುಂಬ ಒತ್ತಿಕೊಂಡು ಮಳೆಯ ಸುರಿಸುವೆ ಎದೆಯ ತುಂಬ ಒತ್ತಿಕೊಂಡು ಮುತ್ತುಮಳೆಯ ಸುರಿಸುವೆ ಬಡವನಾದರೆ ಏನು ಪ್ರಿಯೇ ಕೈ ತುತ್ತೂ ನನ್ನ ಎದೆಯ ರಾಜ್ಯದಲ್ಲಿ ನೀನು ರಾಣಿಯಾಗುವೆ ನನ್ನ ಎದೆಯ ರಾಜ್ಯದಲ್ಲಿ ನೀನು ರಾಣಿಯಾಗುವೆ ಪುಟ್ಟ ಗುಡಿಸಲಲ್ಲಿ ನಿನ್ನ ಪಟ್ಟ ಧರಿಸಿ ಮಾಡುವೆ ಪುಟ್ಟ ಗುಡಿಸಲಲ್ಲಿ ನಿನ್ನ ಪಟ್ಟ ಧರಿಸಿ ಮಾಡುವೆ ಬಡವನಾದರೆ ಏನು ಪ್ರಿಯೇ ಕೈ ತುತ್ತು ತಿನಿಸುವ ಬಡವನಾದರೆ ಏನು ಪ್ರಿಯೇ ಕೈ ತುತ್ತು ಉಳ್ಳವರ ಎದೆಗೆ ಒತ್ತು ಮೈಮಾನ ಮುಚ್ಚುವೆ ಉಳ್ಳವರ ಎದೆಗೆ ಒತ್ತು ಮೈಮಾನ ಮುಚ್ಚುವೆ ಮೇಲೆ ಒತ್ತು ನಿನ್ನ ಜಗವ ಸುತ್ತಿ ತಣಿಸುವ ರಟ್ಟೆ ಮೇಲೆ ಒತ್ತು ನಿನ್ನ ಜಗವ ಸುತ್ತಿ ಬಡವನಾದರೆ ಏನು ಪ್ರಿಯೇ ಕೈ ತುದೂ ಬಡವನಾದರೆ ಏನು ಪ್ರಿಯೇ ಕೈ ತುದೂ ತಿನಿಸುವ ಬೆವರು ಹರಿಸಿ ಹೂವ ಬೆಳೆಸಿ ಮುಡಿಯಲ್ಲಿಟ್ಟು ನಗಿಸುವೆ ಬೆವರು ಹರಿಸಿ ಹೂವ ಬೆಳೆಸಿ ಮುಡಿಯಲ್ಲಿಟ್ಟು ನಗಿಸುವೆ ಭುಜಕ್ಕೆ ಭುಜವ ಹಚ್ಚಿ ನಿಂತು ತೋಳು ಬಂದಿ ತೋಡಿಸುವೆ ಭುಜಕ್ಕೆ ಭುಜವಾ ಬಡವನಾದರೆ ಏನು ಪ್ರಿಯೇ ಕೈ ತುತ್ತು ತಿನಿಸುವ ಬಡವನಾದರೆ ಏನು ಪ್ರಿಯೇ ಕೈ ತಿನಿಸುವೆ ಅರಿವ ಅರಿವನದಿಗೆ ಅಡ್ಡ ನಿಂತು ನಿನಗೆ ದಾರಿ ಮಾಡುವೆ ಅರಿವನದಿಗೆ ಅಡ್ಡ ದಾರಿ ಮಾಡುವೆ ಬಿಸಿಲು ಮಳೆಯ ಚಳಿಯ ನುಂಗಿ ನೆರಳು ಬೆಳಕು ಆಗುವೆ ಬಿಸಿಲು ಮಳೆಯ ಚಳಿಯ ನುಂಗಿ ನೆರಳು ಬೆಳಕು ಆಗುವೆ ಬಡವನಾದರೇನು ಪ್ರಿಯೇ ಕೈ ತುತ್ತು ತಿನಿಸುವೆ ಎದೆಯ ತುಂಬಾ ಒತ್ತಿಕೊಂಡು ಮುತ್ತು ಮಳೆಯ ಸುರಿಸುವೆ ಏನು ಪ್ರಿಯೇ ಕೈ ತುತ್ತೂ ತಿನಿಸುವ ಕೈ ತೂ ತಿನಿಸುವ ಕೈ ತು ಧನ್ಯವಾದಗಳು